ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು B.Ed 1st ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಫಿಲಾಸಫಿ ಕ್ವಶನ್ ಪೇಪರ್ನ ವಿಡಿಯೋನ ಮಾಡ್ತಾ ಇದ್ದೇನೆ. ನಾನು ಈಗಾಗಲೇ B.Ed 1st ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ 20 ವಿಡಿಯೋಗಳನ್ನು ಮಾಡಿದ್ದೇನೆ. ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನಿಮಗೆ ಆ ವಿಡಿಯೋಗಳು ಅವೈಲೇಬಲ್ ಅದಾವು. ಅವಶ್ಯಕತೆ ಇರೋರು ನೋಡಿರಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. August 2022 question paper, section A, ವಿಭಾಗ A. Question number 1, answer any four of the following questions is not exceeding 3 pages each. ಈ ಕೆಳಗಿನ ಪ್ರಶ್ನೆಗಳಿಗೆ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟಕ್ಕೆ ಮೀರದಂತೆ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, Explain the meaning, definitions and scope of philosophy. ತತ್ವಶಾಸ್ತ್ರದ ಅರ್ಥ ಮತ್ತು ವ್ಯಾಖ್ಯೆಗಳು ಮತ್ತು ಅದರ ವ್ಯಾಪ್ತಿಯನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, What is education? Write the definitions of education and explain briefly the relationship between philosophy and education. ಶಿಕ್ಷಣ ಎಂದರೇನು? ಅದರ ವ್ಯಾಖ್ಯೆಗಳನ್ನು ಬರೆಯಿರಿ ಮತ್ತು ಶಿಕ್ಷಣಶಾಸ್ತ್ರ ಮತ್ತು ತತ್ವಶಾಸ್ತ್ರ ಇವುಗಳ ನಡುವಿನ ಸಂಬಂಧವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಮೂರನೇ ಪ್ರಶ್ನೆ, Explain the educational philosophy of Swami Vivekananda with reference to meaning of education, aims of education, curriculum, methods of teaching and role of the teacher. ಸ್ವಾಮಿ ವಿವೇಕಾನಂದರ ಶೈಕ್ಷಣಿಕ ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಶಿಕ್ಷಣದ ಅರ್ಥ, ಶಿಕ್ಷಣದ ಗುರಿಗಳು, ಪಠ್ಯಕ್ರಮ, ಬೋಧನಾ ಪದ್ಧತಿ ಮತ್ತು ಶಿಕ್ಷಕನ ಪಾತ್ರದ ಬಗ್ಗೆ ವಿವರಿಸಿರಿ. ನಾಲ್ಕನೇ ಪ್ರಶ್ನೆ, Explain the educational contributions of John Dewey. John ಡುಯಿರವರ ಶೈಕ್ಷಣಿಕ ಕೊಡುಗೆಗಳನ್ನು ವಿವರಿಸಿರಿ. ಐದನೇ ಪ್ರಶ್ನೆ, What is sociology of education? Explain scope and functions of sociology of education. ಶಿಕ್ಷಣದ ಸಮಾಜಶಾಸ್ತ್ರ ಎಂದರೇನು? ಶಿಕ್ಷಣದ ಸಮಾಜಶಾಸ್ತ್ರದ ವ್ಯಾಪ್ತಿ ಮತ್ತು ಕಾರ್ಯಗಳನ್ನು ವಿವರಿಸಿರಿ. ಆರನೇ ಪ್ರಶ್ನೆ, What is national integration? How do you organise curriculum and co curricular activities to develop national integration? ರಾಷ್ಟ್ರೀಯ ಐಕ್ಯತೆ ಎಂದರೇನು? ರಾಷ್ಟ್ರೀಯ ಐಕ್ಯತೆಯನ್ನು ಬೆಳೆಸಲು ನೀವು ಹೇಗೆ ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳನ್ನು ಸಂಘಟಿಸುವಿರಿ? ಏಳನೇ ಪ್ರಶ್ನೆ, What is social change? Explain the role of education in social change. ಸಾಮಾಜಿಕ ಬದಲಾವಣೆ ಎಂದರೇನು? ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಣದ ಪಾತ್ರವನ್ನು ವಿವರಿಸಿರಿ. ಸೆಕ್ಷನ್ ಬಿ, ವಿಭಾಗ B. Question number 2, answer any eight of the following questions in one page each. ಈ ಕೆಳಗೆ ಕೊಟ್ಟಿರುವ ಬೇಕಾದ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ.
ಎಂಟನೇ ಪ್ರಶ್ನೆ, Explain the briefly needs of philosophy in life and teaching practical. ಜೀವನದಲ್ಲಿ ಮತ್ತು ಪ್ರಾಯೋಗಿಕ ಬೋಧನೆಯಲ್ಲಿ ತತ್ವಶಾಸ್ತ್ರದ ಅವಶ್ಯಕತೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಒಂಬತ್ತನೇ ಪ್ರಶ್ನೆ, What is naturalism? What are its principles? ಪ್ರಕೃತಿವಾದ ಎಂದರೇನು? ಅದರ ತತ್ವಗಳಾವವು? 10ನೇ ಪ್ರಶ್ನೆ, Write the educational implications of social and spiritual values. ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳ ಶೈಕ್ಷಣಿಕ ನಿಹಿತಾರ್ಥಗಳನ್ನು ಬರೆಯಿರಿ. 11ನೇ ಪ್ರಶ್ನೆ, Explain the national values of mention in the Indian Constitution. ಭಾರತದ ಸಂವಿಧಾನದಲ್ಲಿ ಸೂಚಿಸಿರುವ ರಾಷ್ಟ್ರೀಯ ಮೌಲ್ಯಗಳನ್ನು ವಿವರಿಸಿರಿ. 12ನೇ ಪ್ರಶ್ನೆ, Explain the functions of educational sociology. ಶೈಕ್ಷಣಿಕ ಸಮಾಜಶಾಸ್ತ್ರದ ಕಾರ್ಯಗಳನ್ನು ವಿವರಿಸಿರಿ. 13ನೇ ಪ್ರಶ್ನೆ, Discuss the role of education to promote social harmony. ಸಾಮಾಜಿಕ ಸಾಮರಸ್ಯ ವೃದ್ಧಿಸುವಲ್ಲಿ ಶಿಕ್ಷಣದ ಪಾತ್ರವನ್ನು ವಿವರಿಸಿರಿ. 14ನೇ ಪ್ರಶ್ನೆ, Explain the relationship between sociology and education. ಸಮಾಜಶಾಸ್ತ್ರ ಮತ್ತು ಶಿಕ್ಷಣಶಾಸ್ತ್ರದ ನಡುವಿನ ಸಂಬಂಧವನ್ನು ವಿವರಿಸಿರಿ. 15ನೇ ಪ್ರಶ್ನೆ, Discuss how to education an social subsystem. ಶಿಕ್ಷಣ ಒಂದು ಸಾಮಾಜಿಕ ಉಪವ್ಯವಸ್ಥೆ ಹೇಗೆ? ಚರ್ಚಿಸಿರಿ. 16ನೇ ಪ್ರಶ್ನೆ, Write short note on education and culture. ಶಿಕ್ಷಣ ಮತ್ತು ಸಂಸ್ಕೃತಿಯ ಕುರಿತು ಟಿಪ್ಪಣಿ ಬರೆಯಿರಿ. 17ನೇ ಪ್ರಶ್ನೆ, Discuss education is an important tool in bringing about modernisation. ಆಧುನೀಕರಣವನ್ನು ಉಂಟು ಮಾಡುವಲ್ಲಿ ಶಿಕ್ಷಣವು ಪ್ರಮುಖವಾದ ಸಾಧನವಾಗಿದೆ, ಚರ್ಚಿಸಿ. 18ನೇ ಪ್ರಶ್ನೆ, Discuss how do you develop international understanding among your students. ಅಂತಾರಾಷ್ಟ್ರೀಯ ತಿಳುವಳಿಕೆಯನ್ನು ನಿಮ್ಮ ವಿದ್ಯಾರ್ಥಿಗಳಲ್ಲಿ ಹೇಗೆ ಬೆಳೆಸುವಿರಿ? ಚರ್ಚಿಸಿರಿ. Thanks for watching. ಧನ್ಯವಾದಗಳು.